ಇಕ್ಷ್ವಾಕು ವಂಶದ ದೊರೆ ರಾಜ ಹರಿಶ್ಚಂದ್ರನ ಕಥೆಯನ್ನ ಇವತ್ತು ನಾನು ನಿಮಗೆ ಹೇಳ್ತೇನೆ. ನಮಸ್ಕಾರಗಳು. ಕಥೆಗಾರ್ತಿ Saroja Kulkarni ಕಥೆಗೆ ಸ್ವಾಗತ. ಇಕ್ಷ್ವಾಕು ವಂಶದಾಗ ಒಬ್ಬ ರಾಜ ಇದ್ದ, ಯಾರಂದ್ರೆ ಸತ್ಯ ಹರಿಶ್ಚಂದ್ರ ಅಂತ. ಅವ ಸತ್ಯಪಾಲನಿಗೆ ಭಯಂಕರ ಹೆಸರುವಾಸಿಯಾಗಿದ್ದ. ಮತ್ತು ಅವನ ತಂದೆ ತ್ರಿಶಂಕು ಮತ್ತು ತಾಯಿ ಸತ್ಯಋತೆ ಅಂತಿದ್ಲು. ಇವಿದ್ದಾವ ಏನು ಮಾಡಿದ್ರ ಅಯೋಧ್ಯೆಯ ರಾಜ ಆಗಿದ್ದ. ಅಲ್ದನ ಇವ ಶ್ರೀರಾಮಚಂದ್ರನ ಪೂರ್ವಜನೂ ಹೌದು. ಮತ್ತು ಇವಂದು ಖ್ಯಾತಿ ಮೂರೂ ಲೋಕದಾಗ ಭಯಂಕರ ಪ್ರಸಿದ್ಧ ಆಗಿತ್ತು. ಹಿಂಗಾಗಿ ಒಂದ್ಸಲ ಏನಾತಂತಂದ್ರ ಇಂದ್ರನ ದೇವೇಂದ್ರನ ಸಭೆ ನಡೆದಿತ್ತು. ಆ ಸಭೆ ಒಳಗ ವಶಿಷ್ಠ ಮಹರ್ಷಿಗಳು ಸತ್ಯ ಹರಿಶ್ಚಂದ್ರನ ಸತ್ಯನಿಷ್ಠೆಯನ್ನ ವಿಶೇಷವಾಗಿ ಹೊಗಳಿದರು. ಆಗ ಅಲ್ಲೇನು ವಿಶ್ವಾಮಿತ್ರರು ಇದ್ರು, ಅವರಿಗೆ ಭಯಂಕರ ಸಿಟ್ಟು ಬಂತು. ದೇವಲೋಕದಾಗೆಲ್ಲ ಹಿಂಗ ಸಾಮಾನ್ಯ ಮನುಷ್ಯರನ್ನ ಹೊಗಳಬಾರದು, ಅದ್ ಹೆಂಗ್ ಸಾಧ್ಯ, ಅವ ಸತ್ಯನಿಷ್ಠೆ ಉಳ್ಳವ ಇಲ್ಲ ಅನ್ನೋದನ್ನ ನಾನು ಒಂದು ವರ್ಷದಾಗನ ನಿಮಗ ತೋರಿಸ್ತೀನಿ ಅಂತೇಳಿ ಶಪಥ ಮಾಡಿದ್ರು. ಆಮೇಲೆ ಅಲ್ಲಿಂದ ಹೋದ್ರು. ಮುಂದೇನಾತಂದ್ರ ಇವಿನ ರಾಜ ಹರಿಶ್ಚಂದ್ರ ಇದ್ದ, ಅಯೋಧ್ಯೆ ರಾಜ ಇದ್ದ, ಅವನ ರಾಜ್ಯದಾಗ ಈ ವಿಶ್ವಾಮಿತ್ರರ ಅನ ಅಂದ್ರ ಆದೇಶದಂತ, ಅಂದ್ರ ಅವ್ರು ಹೇಳಿದ್ರ ಸಲುವಾಗಿ ಇಬ್ರು ನರ್ತಕಿಯರು ಅವನ ಆಸ್ಥಾನಕ್ಕೆ ನೃತ್ಯ ಮಾಡ್ಲಿಕ್ಕೆ ಬಂದ್ರು. ನೃತ್ಯ ಭಾಳ ಚಂದ ಮಾಡ್ತಿದ್ರು. ಅವರು ನೃತ್ಯ ಮಾಡೋದಾದ ಮ್ಯಾಗ ಹರಿಶ್ಚಂದ್ರ ರಾಜ ಇದ್ದಾವ, ಹಂಗಾರ ನಿಮಗೇನ್ ಬೇಕು, ಬಂಗಾರದ ನಾಣ್ಯ ಬೇಕು, ಜಾಗ ಬೇಕು, ಮನೆ ಬೇಕು, ಹೊಲ ಬೇಕು ಅಂತೆಲ್ಲ ಕೇಳ್ದ. ಆವಾಗ ಆ ನರ್ತಕಿಯರು ಏನಂದ್ರಂದ್ರ, ನೀನು ನಮ್ಮಿಬ್ಬರನ್ನು ಮದುವೆ ಆಗ್ಬೇಕು ಅಂತಂದ್ರು. ಆಗ ಹರಿಶ್ಚಂದ್ರ ಇದ್ದಾವ ಹೇಳ್ದ, ನಾನು ಏಕಪತ್ನಿ ವೃತ್ತಿಸ್ತಾ ಇದ್ದೇನೆ, ನನಗೆ ಹೆಂಡ್ತಿದ್ದಾಳ, ಒಂದು ಮಗುನೂ ಅದ, ನಾನು ನಿಮ್ಮನ್ನು ಮದುವೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ದ. ಆಗ ಅದ ಸಮಯಕ್ಕೆ ಅಲ್ಲಿ ವಿಶ್ವಾಮಿತ್ರರ ಬಂದು ಹೇಳಿದ್ರು, ಇವರಿಬ್ರು ನನ್ನ ಮಕ್ಕಳಿದ್ದಂಗ, ನೀ ಅವರಿಗೆ ಅವ್ರು ಹೇಳ್ದಂಗ ಮತ್ತು ಅವ್ರು ಕೇಳ್ದಂಗ ಅವ್ರ ಮದುವೆ ಆಗುವಲ್ಲಿ ಅಂತಂದ್ರ ನೀನ್ ಏನ್ ಮಾಡ್ಬೇಕಂದ್ರೆ ನಿನ್ನ ಎಲ್ಲಾ ರಾಜ್ಯ ಮತ್ತು ಸಂಪತ್ತನ್ನ ನೀ ನನಗೆ ಕೊಟ್ಟು ಇಲ್ಲಿಂದ ನೀನು ಕಾಡಿಗೆ ಹೋಗ್ಬೇಕು ಅಂದ್ರು. ಆಗ ರಾಜ ಹರಿಶ್ಚಂದ್ರ ಇದ್ದಾವ, ಆಯ್ತಾದ್ರ ಹಂಗ ಮಾಡ್ತೀನಿ ಅಂತಂದ. ಅಂದವನ ಏನ್ ಮಾಡಿದ ಅಂತಂದ್ರ ಅಲ್ಲೇ ಅದ ಕ್ಷಣದಾಗನ ಆ ವಿಶ್ವಾಮಿತ್ರರನ್ನ ಸಿಂಹಾಸನದ ಮೇಲೆ ಕೂಡ್ರಿಸಿ ಮತ್ತ ಎಲ್ಲ ತನ್ನ ಪ್ರಜೆ ಹೇಳ್ದ, ಇನ್ ಮೇಲಿಂದ ಇವರೇ ನಿಮ್ಮ ರಾಜರು, ಎಲ್ಲ ನನ್ನ ಜೊತೆಗೆ ಹೆಂಗ ನೀವು ನಿಷ್ಠೆಯಿಂದ ಇರ್ತಿದ್ರಿ ಹಂಗ ಇವ್ರ ಜೋಡಿನೂ ನೀವೆಲ್ಲ ನಿಷ್ಠೆಯಿಂದ ಇರಬೇಕು ಅಂತ ಹೇಳಿ ಎಲ್ಲ ತನ್ನ ಪ್ರಜೆಗಳಿಗೆ ಹೇಳಿ ಅಲ್ಲಿಂದ ಹೊರಟ.
ಯಾರು? ರಾಜ ಹರಿಶ್ಚಂದ್ರ. ಹಿಂಗ ವಿಶ್ವಾಮಿತ್ರರಿಗೆ ಸಂಪತ್ತನ್ನೆಲ್ಲ ಕೊಟ್ಟು ರಾಜ್ಯವನ್ನು ಕೊಟ್ಟ ರಾಜ ಹರಿಶ್ಚಂದ್ರ ತನ್ನ ಹೆಂಡತಿ ಮತ್ತು ತಾರಾಮತಿ ಏನಿದ್ಲು ಆಕಿನ್ನ ಮತ್ತು ಲೋಹಿತ ಮಗನಾದ ಲೋಹಿತಾಶ್ವನ್ನ ಕರ್ಕೊಂಡ ಹೊಂಟಾಗ ಆ ವಿಶ್ವಾಮಿತ್ರರು ಏನಂದ್ರಂದ್ರ, ನೀನು ನನಗೆ ಗುರುದಕ್ಷಿಣೆನೂ ಕೊಡಬೇಕು ಅಂದರು. ಆಯಿತು ಕೊಡ್ತೇನೆ ಕೇಳ್ರಿ ಅಂದ್ರು. ಆವಾಗ ಒಂದೇನೋ ಒಂದಿಷ್ಟಿಷ್ಟು ಕೊಡಬೇಕು, ಇಷ್ಟು ನಾಣ್ಯಗಳನ್ನ ಕೊಡಬೇಕು ಅಂತೆಲ್ಲ ಕೇಳಿದರು. ನೀವು ನನಗೆ ಒಂದು ವರ್ಷ ಟೈಮ್ ಕೊಡ್ರಿ, ಅಲ್ಲಿ ಅಷ್ಟರೊಳಗೆ ನಾನು ನಿಮಗೆ ನಿಮ್ಮ ಗುರುದಕ್ಷಿಣೆ ಹಣವನ್ನು ಕೊಡ್ತೇನೆ ಅಂಥೇಳಿ ಆ ವಿಶ್ವಾಮಿತ್ರರಿಗೆ ಹೇಳಿದ. ಆವಾಗ ವಿಶ್ವಾಮಿತ್ರರು, ಹಂಗಾದ್ರೆ ನಾನು ನಿನ್ನ ಜೋಡಿ ನನ್ನ ಒಬ್ಬ ಶಿಷ್ಯನ ಕಳಿಸ್ತೀನಿ, ಅವನ ಜೋಡಿ ಕಳಿಸ್ಕೊಡು ಅಂಥೇಳಿ ಒಬ್ಬ ಅವರ ಶಿಷ್ಯ ಇದ್ದ ನಕ್ಷತ್ರಕ ಅಂಥೇಳಿ, ಅವನ್ನ ಆ ಹರಿಶ್ಚಂದ್ರನ ಜೊತೆ ಕಳಿಸಿದ್ರು. ಅಲ್ದನ ಅವನ್ನ ಪ್ರತ್ಯೇಕವಾಗಿ ಆ ನಕ್ಷತ್ರಕನ್ನ ಕರೆದು ಏನು ಹೇಳಿದ್ರಂದ್ರ, ನೀನು ಅವರಿಗೆ ಭಯಂಕರ ತ್ರಾಸ ಕೊಡಬೇಕು, ಏನಂದ್ರ ನೀರಿಲ್ಲದ ಜಾಗದಾಗ ನೀರು ಕೇಳಬೇಕು, ಎಲ್ಲಿ ಆಹಾರ ತಿನ್ಲಿಕ್ಕಿರ ಅಂತಲ್ಲಿ ಆಹಾರ ಕೊಡನ್ಬೇಕು, ಅವನಿಗೆ ಅನೇಕ ರೀತಿಯಿಂದ ನೀ ಕಷ್ಟಗಳನ್ನು ಕೊಡಬೇಕು ಅಂತಾಳ ಆ ಶಿಷ್ಯ ನಕ್ಷತ್ರಗ ಹೇಳಿ ವಿಶ್ವಾಮಿತ್ರರು ಆ ಹರಿಶ್ಚಂದ್ರನ ಜೊತೆ ಕಳಿಸ್ಕೊಟ್ರು. ಮುಂದೆ ಹರಿಶ್ಚಂದ್ರ ಇದ್ದಾವ ತನ್ನ ಹೆಂಡತಿ ತಾರಾಮತಿ ಮತ್ತು ತನ್ನ ಮಗನಾದ ಲೋಹಿತಾಶ್ವನ ಜೋಡಿ ಕಾಶಿಗೆ ಬಂದ. ಆ ಲೋಹಿತಾಶ್ವ ಬರೀ ಐದು ವರ್ಷದ ಮಗು ಇತ್ತವಾಗ. ಮುಂದೇನಾತಂತಂದ್ರ ಅಲ್ಲಿ ಬಂದ ಮ್ಯಾಲ ಒಂದು ತಿಂಗಳವರೆಗೂ ಸಹಿತ ಅವನಿಗೆ ಯಾವುದೇ ರೀತಿಯ ಅಂದ್ರ ಗುರುದಕ್ಷಿಣೆ ಕೊಡೋ ಅಷ್ಟು ಇರೋ ಅಂತ ಏನು ಕೆಲಸ ಸಿಗಲಿಲ್ಲ. ಎಷ್ಟು ಕೆಲಸ ಸಿಕ್ಕಿತ್ತು, ಎಷ್ಟು ಹಣ ಬರ್ತಿತ್ತು, ಅದರಲ್ಲಿ ಎಲ್ಲ ಜನರ ಹೊಟ್ಟೆ ಇದು ಎಲ್ಲ ಆಗ್ತಿತ್ತು. ಆದ್ರೆ ನಕ್ಷತ್ರಕ ಯಾವಾಗಲೂ ನೀರಿಲ್ಲದ ಜಾಗದಾಗ ಅಲ್ಲಿ ರಾಜ್ಯದಿಂದ ಕಾಶಿಗೆ ಹೋಗೋ ತನಕನೂ, ಅಲ್ಲಿ ಕಾಶಿಗೆ ಹೋದ ಮ್ಯಾಲೂ ಸಹಿತ ನೀರಿಲ್ಲದ ಸಮಯದಾಗ ನೀರಿಲ್ದಾಗ ಜಾಗದಾಗ ನೀರು ಕೇಳೋದು, ಊಟ ಇಲ್ಲದ ಟೈಮ್ನ್ಯಾಗ ಊಟ ಕೇಳೋದು, ಆ ಚಿಕ್ಕ ಮಗುನ ಅವ ಹರಿಶ್ಚಂದ್ರ ಎತ್ಕೊಂಡ್ರೆ ಅವನ ಇಳಿಸು ನನ್ನ ಎತ್ಕೋ ಅಂತ ಹೇಳೋದು, ಹಿಂಗೆ ಅನೇಕ ರೀತಿಯಿಂದ ಆ ಹರಿಶ್ಚಂದ್ರಗ ಆ ನಕ್ಷತ್ರಕ ಇದ್ದವ ಕಷ್ಟ ಕೊಟ್ಟ. ಅದನ್ನೆಲ್ಲ ಸಹನ ಮಾಡಿಕೊಂಡು ಹರಿಶ್ಚಂದ್ರ ಇದ್ದವ ಕಾಶಿಗೆ ಬಂದ. ಒಂದು ತಿಂಗಳವರೆಗೂ ಒಂದು ಯಾವುದೂ ಚಲೋ ರೀತಿ ಕೆಲಸ ಸಿಗಲಿಲ್ಲ. ಆವಾಗ ಇನ್ನು ಬರ್ಬರ್ತಾ ಅಗದಿ ಗುರುಗಳಿಗೆ ದಕ್ಷಿಣೆ ಕೊಡೋದು ಹತ್ರ ಹಾಕೂತ ಬಂದಾಗ ಏನು ಮಾಡಿದ ಅಂತಂದ್ರೆ, ತನ್ನ ಹೆಂಡತಿಯನ್ನ ಜೀತದಾಳಾಗಿ ಒಬ್ಬರ ಶೈವ ಬ್ರಾಹ್ಮಣನಿಗೆ ಮಾರಾಟ ಮಾಡಿದ. ಅವನ ಹೆಂಡತಿ ಹೋಗುವಾಗ ಅವನ ಮಗ ಏನಿದ್ದಲ್ಲ ಲೋಹಿತಾಶ್ವ ಭಯಂಕರ ಅಳ್ಳಿಕತ್ತ. ಆವಾಗ ಆ ಶೈವ ಬ್ರಾಹ್ಮಣನ ಎದ್ರು ಅವರು ಈ ಮಗುನು ಆಕಿ ಜೋಡಿ ಬರಲಿ, ಸಣ್ಣ ಪುಟ್ಟ ಕೆಲಸ ಮಾಡಬಹುದು ಅಂಥೇಳಿ ಆ ಲೋಹಿತಾಶ್ವವನ್ನು ಕೂಡ ಆ ತಾರಾಮತಿ ಜೋಡಿಗೆ ಕರ್ಕೊಂಡು ಹೋದರು.
ಅವ್ರು ಹೋದ್ಮೇಲೆ ಅವ್ರೇನು ಕೊಟ್ಟರು ಆ ಹಣವನ್ನು, ಮತ್ತು ಅವ ಸ್ವತಃ ಹರಿಶ್ಚಂದ್ರ ಇದ್ದಾವ ಅಲ್ಲೇನ ಒಂದು ಸ್ಮಶಾನ ಕಾಯುವಂಥ ಕೆಲಸ ಮಾಡ್ಲಿಕತ್ತ. ಆ ಸ್ಮಶಾನ ಏನ ಒಡೆಯ ಇದ್ದ ಆ ಕೊಟ್ಟಂಥ ಹಣವನ್ನು ಮತ್ತು ಹೆಂಡತಿಯನ್ನು ಜೀತದಾಳವಾಗಿ ಮಾರಾಟ ಏನು ಮಾಡಿದ್ದ ಆ ಬಂದ ಹಣವನ್ನು ಆ ನಕ್ಷತ್ರಕನಿಗೆ, ಅಂದ್ರೆ ಶಿಷ್ಯ ಯಾರಿದ್ದಲ್ಲ ವಿಶ್ವಾಮಿತ್ರನ ಶಿಷ್ಯ, ಅವರಿಗೆ ಕೊಟ್ಟು ನೀನು ವಿಶ್ವಾಮಿತ್ರರಿಗೆ ಹೋಗಿ ಕೊಡು ಅಂಥೇಳಿ ಆ ಶಿಷ್ಯನ್ನ ಅಲ್ಲಿಂದ ಕಳಿಸಿದ. ಹಿಂಗ ಅನೇಕ ದಿವಸದವರೆಗೆ ಅನೇಕ ತಿಂಗಳವರೆಗೆ ನಡೀತು. ಆಮೇಲೆ ಏನಾತಂದ್ರ ಒಂದು ಸಲ ಆ ಲೋಹಿತಾಶ್ವ ಏನಿದ್ದಲ್ಲ ಆ ಮಗು ಒಂದು ಸಲ ಅಲ್ಲೇ ಆ ಏನು ಬ್ರಾಹ್ಮಣನ ಮನೆಯಲ್ಲಿದ್ದರು, ಅವ್ರ ಮನೆ ಸುತ್ತಮುತ್ತಲಿರೋ ಅಂಥ ತೋಟದಾಗ ಕರ್ಕಿ ಹರಿಲಿಕತ್ತಿದ್ದ. ಆವಾಗ ಏನಾತಂದ್ರ ಅವಾಗ ಒಂದು ಹಾವು ಬಂದು ಕಡದು ಬಿಡ್ತೀವಿ. ಆ ಮಗು ಅಲ್ಲಿಂದ ಅಲ್ಲೇ ಸತ್ತು ಬಿಡ್ತೀವಿ. ಆವಾಗ ಆ ಹರಿಶ್ಚಂದ್ರನ ಹೆಂಡತಿಯನ್ನು ತಾರಾಮತಿ ಇದ್ಲು, ಆ ಮಗುನ ಸುಡ್ಲಿಕ್ಕೆ ಅಂತೇಳಿ ಆ ಮಗುವಿನ ದೇಹವನ್ನು ತಗೊಂಡ ಏನು ಮಾಡಿದ್ಲಂದ್ರ ಸ್ಮಶಾನಕ್ಕೆ ಬಂದ್ಲು. ಆ ಸ್ಮಶಾನದಾಗನ ಹರಿಶ್ಚಂದ್ರ ಇದ್ದಾವ ಸ್ಮಶಾನ ಕಾಯುವ ಕೆಲಸ ಮಾಡ್ತಿದ್ದ. ಆವ ಆಕಿ ಎಲ್ಲಾನು ಸುಡ್ಲಿಕ್ಕೆ ವ್ಯವಸ್ಥೆ ಮಾಡುವಾಗ ಅವಂದ, ಇಲ್ಲ ಈ ಜಾಗಕ್ಕೆ ನೀವು ಈಗೇನು ಸುಡ್ಲಿಕತ್ತೀರಿ, ಈ ಜಾಗಕ್ಕೆ ನೀವು ಬಾಡಿಗೆ ಕೊಡಬೇಕು, ಆ ಬಾಡಿಗೆ ಹಣವನ್ನು ಕೊಟ್ರಷ್ಟ ನಾನು ಈ ಮಗುವನ್ನು ನೀವು ಸುಡ್ಲಿಕ್ಕೆ ನಿಮಗೆ ಅವಕಾಶ ಮಾಡಿಕೊಡ್ತೇನೆ ಅಂದ. ಆಕೆ ಎಷ್ಟು ಸರಿ ಹೇಳಿದ್ಲು, ನನ್ನ ಹತ್ರ ದುಡ್ಡಿಲ್ಲ, ನೀವು ಈ ಮಗ ನಿಮ್ಮ ಮಗುವನ್ನು ನಿಮ್ಮ ಮಗ ಅಂತ ತಿಳ್ಕೊರಿ, ಹಿಂಗಾಗ್ಬಿಟ್ಟದ, ಹಾವು ಕಡಸತ್ ಬಿಟ್ಟಾನ, ಏನು ಮಾಡೋದು ಅದಕ್ಕೆ ಅಂತ ಹೇಳಿದ್ರು ಸಹಿತ ಅವ ಇಲ್ಲ, ನಾನು ನನ್ನ ಮಾಲೀಕನಿಗೆ ಏನು ಕೊಡಬೇಕು ಬಾಡಿಗೆಯನ್ನು ಅದನ್ನು ಕೊಡಲಿಕ್ಕೆ ಬೇಕು, ಅದನ್ನು ನೀವು ಕೊಡಬೇಕು. ಆಮೇಲೆ ಆ ಮಗುವನ್ನು ನೋಡಿದ ಮೇಲೆ ಅವನಿಗೆ ಇದು ನನ್ನ ಮಗುನೇ ಅಂದ್ರೆ ಲೋಹಿತಾಶ್ವನೇ ಅಂತೇಳಿ ಹರಿಶ್ಚಂದ್ರ ಗೊತ್ತಾತು. ಆಗ ಅವ ಏನು ಮಾಡ್ದ ಅಂದ್ರೆ ಆಕೆ ಹೆಂಡತಿ ತಾರಾಮತಿ ಅಂತ ಗೊತ್ತಾದ್ಮೇಗ ಅವ ಹಂಗಾರ ನಿನ್ನ ಕೊರಳಲ್ಲಿ ತಾಳಿ ಅದ, ಆ ತಾಳಿಯನ್ನು ಮಾರಿ ಬಂದು ನೀನು ಈ ಜಾಗದ ಬಾಡಿಗೆಯನ್ನು ಕೊಡು, ಆವಾಗ ನಿನಗ ಮಗನನ್ನ ಅಂತಿಮ ಸಂಸ್ಕಾರ ಮಾಡಲಿಕ್ಕೆ ಅನುಮತಿ ಕೊಡ್ತೀನಿ ಅಂತಂದ. ಆಕಿಗೆ ಒಮ್ಮಿಂದೊಮ್ಮೆ ಆಶ್ಚರ್ಯ ಆತು. ಯಾಕಂತಂದ್ರ ತನ್ನ ಕೊರಳಲ್ಲಿ ಒಳಗಡೆ ಇರುವಂಥ ಮಾಂಗಲ್ಯ ತನ್ನ ಗಂಡನ್ನ ಬಿಟ್ಟು ಬೇರೆ ಯಾರಿಗೂ ಕಾಣೋದಿಲ್ಲ ಅನ್ನುವಂಥ ವರವನ್ನ ಆಕಿ ದೇವಿಯಿಂದ ಪಡ್ಕೊಂಡಿದ್ಲು. ಆವಾಗ ಆಕಿ ಗೊತ್ತಾತು ಇವನೇ ಹರಿಶ್ಚಂದ್ರ ಅಂಥೇಳಿ. ಆದ್ರೆ ಏನು ಮಾಡೋದು, ಏನು ಮಾಡ್ಲಿಕ್ಕೆ ಆಗ್ತಿರ್ಲಿಲ್ಲ. ಆಯಿತು ಅಂಥೇಳಿ ಆಕೆ ಏನು ಮಾಡಿದ್ರ, ಅಲ್ಲಿವರೆಗೆ ಈ ದೇಹವನ್ನಾದರೂ ನೀವು ಕಾಯಿರಿ ಅಂತ ಹೇಳಿ ಏನು ಮಾಡಿದ್ಲಂದ್ರೆ ಆ ಏನು ಕಾಶಿ ನಗರ ಇತ್ತು ಅಲ್ಲಿ ಮಾರಿ ಬರಲಿಕ್ಕೆ, ತಾಳಿಯನ್ನು ಮಾರಿ ಬರ್ಲಿಕ್ಕೆ ಹೋದ್ಲು. ಅಲ್ಲಿ ಆ ತಾಳಿಯನ್ನು ನೋಡಿ ಅಲ್ಲಿ ಏನಾತಂದ್ರೆ ಅಲ್ಲೇನು ಅಂಗಡಿಗಳಿದ್ದು ಅಲ್ಲಿ ಜನ ಇದು ರಾಜಮನೆತನದ ಬಂಗಾರ ಅಂತ ಅವ್ರಿಗೆ ಗೊತ್ತಾತು. ಅದಕ್ಕೇನು ಮಾಡಿದ್ರಂದ್ರ ರಾಜಗ ವಿಷಯನ ತಿಳಿಸಿದ್ರು. ರಾಜಭಟರು ಬಂದು ಆಕಿನ ಸೆರೆ ಹಿಡಿದು ಸ ಅರಮನೆಗೆ ಕರ್ಕೊಂಡು ಹೋದ್ರು. ಅರಮನೆಗಳ ಸಭೆ ಒಳಗೆ ಕರ್ಕೊಂಡು ಹೋದ್ರು. ಆವಾಗ ಆಕಿಗೆ ಏನಾತಂದ್ರ, ಏನು ಇಲ್ಲ ನನ್ನ ಮಗನ ಸಲುವಾಗಿ ಹಿಂಗೆಲ್ಲ ಅಂತ ಹೇಳಿದ್ಲಕಿ. ಅಂದ್ರೂ ಸಹಿತ ಏನಿಲ್ಲ, ಈಕಿ ಇಂಥ ರಾಜಮನೆತನದ ಬಂಗಾರನ ತುಡುಗು ಮಾಡ್ದಾಳ, ಕಳುವು ಮಾಡ್ಯಾಳಿಕಿ, ಅದಕ್ಕೆ ಈಕಿಗೆ ಶಿರಚ್ಛೇದ ಮಾಡ್ರಿ ಅಂತ ಆಕಿಗೆ ಏನಂದ್ರ ಒಂದು ನಿರ್ಣಯವನ್ನು ಕೊಟ್ಟರು. ಆ ಶಿರಚ್ಛೇದ ಆಕಿನ ಮಾಡಬೇಕು ಅಂಥೇಳಿ ಆಕಿನ ಮಾಡ್ಲಿಕ್ಕಂತೆ ರಾಜಭಟರು ಏನು ಮಾಡಿದ್ರಂದ್ರ ಅವಳನ್ನ ಕರ್ಕೊಂಡು ಸ್ಮಶಾನಕ್ಕೆ ಕರ್ಕೊಂಡ್ಬಂದ್ರು. ಆ ಯಾವ ಸ್ಮಶಾನದಾಗ ಹರಿಶ್ಚಂದ್ರ ಏನು ಕಾಯ್ತಿದ್ದಲ್ಲ ಅದೇ ಸ್ಮಶಾನಕ್ಕೆ ಹರಿಶ್ಚಂದ್ರಗೆ ಹೇಳಿದ್ರು. ಅವ್ರಿಗೆ ಯಾರಿಗೂ ಈಕಿ ಗಂಡಿವ ಅಂತ ಯಾರಿಗೂ ಗೊತ್ತೇ ಇರಲಿಲ್ಲ. ಆದರೂ ಸಹಿತ ರಾಜಭಟ್ರು ಏನು ಮಾಡಿದ್ರು, ರಾಜನ ನಿರ್ಣಯ ಇತ್ತಲ್ಲ ಅನು ಅವ್ ಹೇಳ್ದಂಗ ಕೇಳಬೇಕಲ್ಲ, ಅದಕ್ಕೆ ಬಂದು ಏನು ಮಾಡಿದ್ರ ಹರಿಶ್ಚಂದ್ರಗ ಈಕಿನ ಶಿರಚ್ಛೇದ ಮಾಡ್ಬೇಕು ನೀನು ಅಂಥೇಳಿ ಹಿಂಗ ರಾಜರ ಅಪ್ಪಣೆ ಆಗ್ಯದ ಅಂತ ಹೇಳಿದ್ರು. ಆಗ ಹರಿಶ್ಚಂದ್ರ ಖಡ್ಗದಿಂದ ಆಕಿನ ಶಿರಚ್ಛೇದ ಮಾಡುವಾಗ ಶಿವಪಾರ್ವತಿಯರು ಪ್ರತ್ಯಕ್ಷರಾದರು. ಮತ್ತು ಹೇಳಿದರು, ಹರಿಶ್ಚಂದ್ರ, ನಿನ್ನ ಸತ್ಯನಿಷ್ಠೆಯನ್ನು ನೋಡಿ ನಮ್ಮ ನಾವು ಭಯಂಕರ ಪ್ರಸನ್ನ ಆಗೇವಿ, ನೀನು ನಿಜವಾಗಿಯೂ ಸತ್ಯನಿಷ್ಠನೇ ಆಗಿದೀಯಾ ಅಂತ ಹೇಳಿದರು. ಮುಂದೆ ಅದೇ ಸಮಯಕ್ಕೆ ವಿಶ್ವಾಮಿತ್ರರು ಬಂದ ಏನು ಮಾಡಿದ್ರಂದ್ರ ಆ ಹರಿಶ್ಚಂದ್ರನ ಮಗನಾದ ಲೋಹಿತಾಶ್ವನನ್ನ ಬದುಕಿಸಿದ್ರು. ಆಮೇಲೆ ಬದುಕಿಸಿದ್ರು ಮತ್ತ ಅಂದ್ರು, ನಾ ಏನ್ ನಿನ್ನ ಪರೀಕ್ಷಾ ಮಾಡ್ಲಿಕತ್ತಿದ್ದಿ, ಪರೀಕ್ಷೆ ಒಳಗ ನೀ ಗೆದ್ದಿದಿ, ನಾ ಸೋತೇನಿ, ನೀನು ನಿಜವಾಗಿಯೂ ಸತ್ಯವಂತ ಇದ್ದಿ, ನಿಷ್ಠೆಯುಳ್ಳವಿದ್ದಿದಿ ಅಂಥೇಳಿ ನಾ ಒಪ್ಪಿಕೊಂಡೇನಿ ಅಂಥೇಳಿ ಆ ಹರಿಶ್ಚಂದ್ರಗ ಹೇಳಿ, ಆಮೇಲೆ ಮಗುವನ್ನು ಮತ್ತು ಹರಿಶ್ಚಂದ್ರನಿಗೂ ಮತ್ತು ಅವನ ಹೆಂಡತಿಗೂ ಏನಂದ್ರ, ಇನ್ನು ಮೇಲೆ ನೀವು ಅಯೋಧ್ಯೆಗೆ ಹೋಗ್ರಿ, ನಾನು ನನಗೆ ರಾಜ್ಯ ಏನು ಬೇಡ, ನಿಮ್ಮದ ಅದು, ನಾನು ನಿಮ್ಮನ್ನು ಪರೀಕ್ಷೆ ಮಾಡಲಿಕ್ಕೆ ಇಷ್ಟೆಲ್ಲ ಮಾಡಿದ್ದೆ ಅಂತ ಹೇಳಿದರು. ಮುಂದೆ ಆ ರಾಜ ಸತ್ಯ ಹರಿಶ್ಚಂದ್ರ ಏನಿದ್ದಾನ ಅಂದ್ರೆ ಮುಂದೆ ಅವಾಗೆಲ್ಲಾನು ಸತ್ಯ ಹರಿಶ್ಚಂದ್ರನ ಅನ್ಲಿಕತ್ರು, ಸತ್ಯವಂತ ಅಂಥೇಳಿ. ಆ ಸತ್ಯ ಹರಿಶ್ಚಂದ್ರ ಇದ್ದಾವ ತನ್ನ ಹೆಂಡತಿ ತಾರಾಮತಿಯನ್ನು ಮತ್ತು ಮಗನಾದಂಥ ಲೋಹಿತಾಶ್ವನನ್ನು ಕರ್ಕೊಂಡ ಏನಾತಂದ್ರ ಮುಂದೆ ಅಯೋಧ್ಯೆಗೆ ಬಂದ ಮತ್ತು ಒಳ್ಳೆಯ ರೀತಿಯಿಂದ ರಾಜ್ಯಭಾರವನ್ನು ಮಾಡಿದ. ಹಿಂಗೆ ನಾವು ಇವತ್ತಿನ ದಿನದಾಗ ಯಾರಾದರೂ ಖರೇ ಮಾತಾಡೋವಂಥವ್ರಿದ್ರೆ ಏನು ಮಹಾ ಸತ್ಯ ಹರಿಶ್ಚಂದ್ರ ಆಗಿ ಏನು ಅಂತ ಕೀಟಲೆ ಕೂಡ ಮಾಡ್ತೇವೆ. ಆದ್ರೆ ನಿಜವಾಗಿಯೂ ಸತ್ಯ ಹರಿಶ್ಚಂದ್ರ ಇದ್ದ, ಅವ ಸತ್ಯವಂತನೂ ಇದ್ದ, ನಿಷ್ಠಾವಂತನೂ ಇದ್ದ ಅನ್ನೋದಕ್ಕೆ ಈ ಕಥೆ ಉದಾಹರಣೆ ಅದ. ಕಥೆ ಕೇಳಿದ್ರಲ್ಲ, ಒಂದು ಲೈಕ್ ಕೊಡ್ರಿ, ಸಬ್ಸ್ಕ್ರೈಬ್ ಮಾಡಿರಿ, ನಿಮ್ಮ ನಿಮ್ಮ ಫ್ರೆಂಡ್ಸ್ಗೆ, ರಿಲೇಟಿವ್ಸ್ಗೆ, ಗೊತ್ತಿರೋರಿಗೆ ಶೇರ್ ಮಾಡಿರಿ, ಅವ್ರಿಗೂ ಸಬ್ಸ್ಕ್ರೈಬ್ ಮಾಡ್ಲಿಕ್ಕೆ ಹೇಳ್ರಿ, ಬೆಲ್ ಐಕಾನ್ ಒತ್ತಿರಿ. ಮತ್ತು ಮತ್ತೆಂಥ ಕಥೆಗಳನ್ನ ಹೇಳಿ, ಈ ಕಥೆ ಹೆಂಗಿತ್ತು ಅಂತ ಕಾಮೆಂಟು ಬರೀರಿ. ಧನ್ಯವಾದಗಳು.